ನಾನು ನಮ್ಮ ತಂದೆಯಿಂದ ಏನು ಕಲಿಬಾರ್ದು ಅನ್ನೋದನ್ನೇ ಹೆಚ್ಚು ಕಲ್ತಿದ್ದು.
ಹ್ಮ್
ನಮ್ಮ ತಂದೆಯವರು ಇವನ್ನೆಲ್ಲವನ್ನೂ ಮಾಡ್ತಾ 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 ಫ್ಯಾಮಿಲಿಗಳನ್ನು ಮರಿತಾ ಬರ್ತಾ ಇದ್ರು. ಭಾಳ ಲವ್ ಮಾಡ್ತಾಯಿದ್ರು ನಮ್ಮ ತಾಯಿನ. ತಾಯಿ ತೀರ್ಕೊಂಡಿದ್ದೆ ತಡ ಸಡನ್ನು ಚೇಂಜ್ ಆಯ್ತು. ನಮ್ಮ ತಂದೆಯ ಸಂಪೂರ್ಣ ಒಂದು ಜೀವನ ಶೈಲಿನೇ ಬದಲಾಗೋಯ್ತು ಅವ್ರದ್ದು.
ಹ್ಮ್
ಹಿಂಗಿದ್ದು ಮನುಷ್ಯ ರಪ್ಪ ಅಂತ ಹಿಂಗೆ ತಿರ್ಕೊಂಡು ಹೊರಟ್ಬಿಟ್ರು ವಾಪಸ್ಸು, ನನ್ನ ದಿಲ್ಲಿಗೆ ಮುಗೀತು ಲೈಫು ಅಂತ.
ಓಕೆ.
ಸೊ ಹಾಗೆ ನಮ್ಮ ತಾಯಿಯ ಸಾವಿನಿಂದ ಅವರು ಬಹಳ ಬೇಸರ ತಗೊಂಡ್ರು ಅಥವಾ ಇನ್ನು ಮುಗೀತು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದರು ಗೊತ್ತಿಲ್ಲ. ಅಲ್ಲಿಗೆ ಅವರ ಎಲ್ಲ ರೀತಿಯ ಕೆಲಸಗಳು ಕೂಡ ಹಿಂಗೆ ಸ್ಪೀಡಾಗಿ ಆಗಿದ್ದು ಹಿಂಗೆ ರಪ್ಪ ಅಂತ ನಿಂತ್ಕೊಳ್ತು. ಆದರೆ ಎಫೆಕ್ಟಿಂದನೋ ಏನೋ ಅವರಿಗೆ ಪ್ಯಾರಲೈಸ್ ಆಯಿತು. ಸೊ ಅವರಿಗೆ ಒಂದು ರೈಟ್ ಸೈಡು ಫುಲ್ ಪ್ಯಾರಲೈಸ್ ಆಗಿದೆ. ತಂದೆಯ ಹೆಸರು ಕೇಳಿದ್ರೆ ನಾವು ಒದ್ದೆ ಆಗ್ತಿದ್ದವರು, ಚಡ್ಡಿ ಒದ್ದೆ ಮಾಡ್ಕೊಳ್ತಿದ್ದವರು. ಆ ಥರದ ಒಬ್ಬ ಮನುಷ್ಯ ಕಂಪ್ಲೀಟು ಬೇರೆ ರೀತಿಯ ವ್ಯಕ್ತಿಯಾಗಿ ನಮ್ಮ ಕಣ್ಣಿಗೆ ಕಂಡಾಗ ಹೆಂಗೆ ರಿಸೀವ್ ಮಾಡ್ಕೊಳ್ಳೋದಕ್ಕಾಗತ್ತೆ? ಅವ್ರು ಹಾಗೆ ಇರಬೇಕು. ಎಲ್ಲ ಮಾಡ್ತಿದ್ದಾಗ ಇದ್ದಂತಹ ನಮ್ಮ ಪವರು ಮತ್ತು ಏನೂ ಇಲ್ದಾಗಲೂ ಕೂಡ ಅವರು ಆ ಗತ್ತಲ್ಲ ಕೂತ್ಕೊಂಡು ಸುಮ್ಮನೆ ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ರು. ನಮಗೆ ನಮ್ಮ ಅಪ್ಪ ಇದ್ದಾರೆ, ಆ ಪ್ರೆಸೆನ್ಸ್ ಇದೆಯಲ್ಲ, ಅದೇ ನಮಗೊಂದು ಪವರು, ಎನರ್ಜಿ ಕೊಡುತ್ತೆ ಮನೇಲಿ.
ಆ ಪ್ರೆಸೆನ್ಸ್. Venki ಮತ್ತೆ ಶಾಸ್ತ್ರಿ ಅವರಿಗೆ ಎಷ್ಟು ಸಾಮ್ಯತೆ ಇದೆ, ಎಷ್ಟು ಡಿಫ್ರೆನ್ಸ್ ಇದೆ?
<laughs> Same madam, Same.
ಸೇಮಾ?
ಎಲ್ಲರೂ ಬಹಳ ಹೇಳ್ತಾರೆ ನಾನು ಹಂಗಿಲ್ಲ, ನಾನು ನನ್ನ ಆಪೋಸಿಟ್ ಬಂದು ಮಾಡ್ತೀನಿ ಅದೆಲ್ಲ ಹೇಳ್ತಾರೆ. ಬಟ್ ಪಾತ್ರನೇ ಒಂದು ರೀತಿ ವೈಯಕ್ತಿಕ ಜೀವನವೇ ನನ್ನ ಪಾತ್ರ ಆಗ್ಬಿಟ್ಟಿದೆ. ನಾನು ಅಲ್ಲೆಲ್ಲ ಏನೇನೆಲ್ಲ ಫೀಲ್ ಮಾಡ್ತಾ ಇರ್ತೀನೋ ಅದು ನಾನು ಎಲ್ಲರನ್ನೂ ಕೂಡ ಮಾಡಿರೋ ನನ್ನ ಲೈಫಲ್ಲಿ.
ಓಕೆ. ಹ್ಮ್
ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅದನ್ನು ನಾವು ಅನುಭವಿಸಿರ್ತೀವಿ. ಸೊ ಹಾಗಾಗಿ ನನಗೆ ಆ ಪಾತ್ರ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಒಂದು ಪಾತ್ರವನ್ನು ನಿಭಾಯಿಸೋದಕ್ಕೆ ನನಗೆ ಅದನ್ನು ಅನುಭವಿಸ್ತಾ ಹೋದೆ ಅಷ್ಟೇ.
ಹ್ಮ್
ನನಗೆ ಪಾತ್ರಗಳನ್ನು ಕೊಟ್ಟಾಗ ಓಕೆ, ಅಲ್ಲಿ ಮನೇಲಿ ಆಗಿದ್ದೆ ಅಲ್ವಾ, ಅದನ್ನ ಇಲ್ಲಿ ಮಾಡಬೇಕು. ಸೊ ಈ ಥರ ಅದ್ರ ಜೊತೆಗೆ ಒಬ್ಬ ನಟನಾಗಿ ಅದಕ್ಕೆ ಏನು ಕೊಡ್ಬೋದು, ರಸವತ್ತಾಗಿ ಏನು ಕೊಡ್ಬೋದು ಅದನ್ನು ಕೊಟ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದೀವಿ. ಬಟ್ ಸಾಮ್ಯತೆ ಅಂತ ಬಂದರೆ ಅಷ್ಟೇ. ನಿಜ ಜೀವನದಲ್ಲಿ ಶಾಸ್ತ್ರಿ ಪಾತ್ರದಿಂದ ಹೊರಗೆ ಬಂದಾಗ ಒಂದಷ್ಟು ಮಾತಾಡ್ತಾನೆ,
ಹ್ಮ್
ಎಂಜಾಯ್ ಮಾಡ್ತಾನೆ, ನಗ್ತಾನೆ, ಖುಷಿ ಖುಷಿಯಾಗಿರ್ತಾನೆ, ಬೆರೀತಾನೆ. ಇಲ್ಲಿ ಮೌನವಾಗಿರ್ತಾನೆ, ಎಲ್ಲದನ್ನು ನೋಡಿ ತಟಸ್ಥನಾಗಿರ್ತಾನೆ, ಅಷ್ಟೇ ಸಾಮ್ಯತೆ.
ಅಷ್ಟೇ ಡಿಫ್ರೆನ್ಸು.
ಸೊ ತುಂಬ ಏನು ವೆಂಕಿಗೂ ಶಾಸ್ತ್ರಿಗೂ ಏನು ತುಂಬ ಡಿಫ್ರೆನ್ಸ್ ಇಲ್ಲ.
ಓಕೆ, ಸೊ ಶಾಸ್ತ್ರಿ ಅವರ ಒಂದು ಲೈಫ್ ಬಗ್ಗೆ ಮಾತಾಡೋದಾದ್ರೆ, ನಿಮ್ಮ ಚೈಲ್ಡ್ಹುಡ್ ಇಂದ ಮಾತಾಡೋದಾದ್ರೆ, ಚೈಲ್ಡ್ಹುಡ್ ಹೇಗಿತ್ತು ಸರ್?
ಆಸ್ ಯೂಶುವಲ್ ನಾನು ಅದೇ ನನ್ನ ಮನೆ, ನಾನು ಹಳ್ಳಿಯಲ್ಲಿ ಬೆಳೆದಂಥವನು. ನನ್ನ ಮನೆಗೆ ನಾನು ಮೂರನೇ ಮಗ.
ಶಿವಮೊಗ್ಗ.
ನನಗೆ ಅಕ್ಕ ಇದ್ದಾಳೆ, ಅಣ್ಣ ಇದ್ದಾರೆ, <clears throat> ನಾನು ಕೊನೆಯವನು.
ಹ್ಮ್
ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ನನ್ನ ತಂದೆ ನನ್ನ ತಾಯಿಗೂ ಕೂಡ ಮನೆ ಕಟ್ಟುವಂಥ ಕನಸಿದೆ, ಕನಸಿತ್ತು.
ಹ್ಮ್
ಬ್ಯಾಡ್ ಲಕ್ ನಮ್ಮ ತಾಯಿ ಇವಾಗಿಲ್ಲ.
ಇವಾಗ ಲಕ್ಷ್ಮೀ ನಿವಾಸ ಅನ್ನುವಂಥ ಸೀರಿಯಲ್ಲೇ ಒಂದು ಮನೆ ಕಟ್ಟುವಂಥ ಒಂದು ಬ್ಯೂಟಿಫುಲ್ ಆದಂಥ ಒಂದು ಕಾನ್ಸೆಪ್ಟ್ ಇರುವಂಥ ಸ್ಟೋರಿ ಅಲ್ವಾ.
ಹ್ಮ್
ಸೊ ಹಾಗೆ ನಾನು ಚಿಕ್ಕ ವಯಸ್ಸಿದ್ದಾಗಲಿಂದನೇ ನನ್ನ ಮನೆ ಕಟ್ಟಬೇಕು ಈ ಥರ ಬ್ಯೂಟಿಫುಲ್ ಆಗಿ ಅಂತ ಆ ಥರ ಚಿಕ್ಕ ವಯಸ್ಸಿದ್ದಾಗಲೇ ಕನ್ಸ್ಕೊಂಡವನು.
ಓಕೆ.
ಇನ್ನೂ ಆ ಪ್ರಾಸೆಸ್ಸಲ್ಲಿ ನಡೀತಾನೆ ಇದೆ. ಎಷ್ಟೋ ಸಲ ಅದು ಆಗಲ್ಲ ಅನ್ನೋ ಕೊಗಿಗಿಂತ ಇಷ್ಟು ಇದೇ ಅಲ್ವಾ ಬ್ಯೂಟಿ ಲೈಫ್ ಅನ್ಸುತ್ಬಿಡುತ್ತೆ ಒಂದ್ಸಲಿ.
ಹ್ಮ್
ಕಟ್ಬಿಟ್ರೆ ಮುಗ್ದೋಗ್ಬಿಡುತ್ತಲ್ಲ ಒಂದೊಂದ್ಸಲಿ, ಏನೋ ಒಂದು ಅನ್ಕೊಂಡಿದ್ದು ಆಗ್ಬಿಟ್ರೆ ಅಲ್ಲಿಗೆ ಮುಗ್ದೋಗ್ಬಿಡುತ್ತೆ, ಮತ್ತೆ ನಾನು ನೆಕ್ಸ್ಟ್ ಲೆವೆಲಿಗೆ ಹೋಗ್ಬೇಕು. ಬಟ್ ಹಿಂಗೆ ವೇರಿಯೇಷನಲ್ಲಿ ಹೋಗ್ತಾ ಇದೀವಲ್ಲ, ಅದನ್ನು ನಾನು ಬಾಲ್ಯದಿಂದ ನೋಡ್ಕೊಂಡು ಬಂದಿದ್ದೀನಿ.
ಹ್ಮ್
ಸೊ ಬಾಲ್ಯದಲ್ಲಿ ಸಣ್ಣ ಇದ್ದಾಗಿಂದ ನಾನು ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ದನ ಕಾಯೋದ್ರಿಂದ ಹಿಡಿದು ಹಸುಗಳಿಗೆ ಹುಲ್ಲು ಹಾಕೋದು, ಆಮೇಲೆ ವರ್ತನೆ ಮನೆ ಅಂತ ಕರಿತೀವಿ ನಾವು, ಆ ಥರ ಅವರೆಲ್ಲರ ಮನೆಗಳು ಹಾಲು ಹಾಕ್ಬಿಟ್ಟು ಬಂದು ಓದೋಕೆ ಹೋಗುವಂಥದ್ದು.
ಹ್ಮ್ ಹ್ಮ್
ಸೊ ಇದೆಲ್ಲ ಜರ್ನಿ ಇದೆ. ಅದನ್ನು ಮತ್ತೆ ನಾನು ಅದನ್ನೇ ಎಕ್ಸಾಜುಲೇಟ್ ಮಾಡಿ ಹೇಳೋದ್ರಲ್ಲಿ ಅರ್ಥ ಇಲ್ಲ. ಅದನ್ನೆಲ್ಲ ದಾಟ್ಕೊಂಡು ಬಂದು ಇಲ್ಲಿ ಕೂತಾಗಲೇ ಅದಕ್ಕೊಂದು ತೃಪ್ತ ಭಾವ ಅಂತ ಅಂದ್ಕೊಳ್ತೀನಿ. ಸೊ ಚೆನ್ನಾಗಿತ್ತು ಬಾಲ್ಯನ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ಆಟ ಆಡ್ಕೊಂಡು ಒಬ್ಬ ಪರಿಪಕ್ವ ಮನುಷ್ಯನಾಗೋದಕ್ಕೆ ಒಬ್ಬ ಮನುಷ್ಯನಿಗೆ ಬಾಲ್ಯ ಎಷ್ಟು ಮುಖ್ಯನೋ, ಆ ಬಾಲ್ಯದ ಜೀವನ ಎಷ್ಟು ಮುಖ್ಯನೋ, ಆ ಎಲ್ಲ ಜೀವನವನ್ನು ಕೂಡ ಬಹಳ ಅದ್ಭುತವಾಗಿ ಅನುಭವಿಸಿ ಬಂದಿದ್ದೀನಿ ನಾನು.
ಹ್ಮ್ ಯಾವುದು ಬೆಸ್ಟ್ ಮೆಮೊರಿ ನಿಮಗೆ ಬಾಲ್ಯದಲ್ಲಿ ಇವತ್ತಿಗೂ ಬಹಳ ನೆನಪಾಗುವಂಥದ್ದು ಮೆಮೊರೀಸ್ ಅಂದ್ರೆ ಯಾವುದು ಬಾಲ್ಯದಲ್ಲಿ?
ಆ ತೃಪ್ತಿ ಇದೆ. ಬಾಲ್ಯದಲ್ಲಿ ಸ್ಕೂಲ್ ಬಂಕ್ ಮಾಡಿ 8ನೇ ಕ್ಲಾಸಿಗೆ ಸ್ಕೂಲ್ ಬಂಕ್ ಮಾಡಿ
<laughs>
8ನೇ ತರಗತಿಯಲ್ಲೇ ಕ್ಲಾಸ್ ಬಂಕ್ ಮಾಡಿಬಿಟ್ಟು ಅಲ್ಲೊಂದು ಚಾನಲ್ ಇತ್ತು ನಮ್ಮ ಹೊಳೆ ಥರ, ಅಲ್ಲಿ ಹೋಗ್ಬಿಟ್ಟು ರಾಜ್ಕುಮಾರ್ ಥರ ಆ್ಯಕ್ಟ್ ಮಾಡ್ತಾ ಇದ್ದೆ.
ಹಾ, ಓಕೆ.
ನನ್ನ ಇಬ್ಬರು ಫ್ರೆಂಡ್ಸ್ ಇದ್ದಾರೆ, ಬಸವರಾಜ್ ಮತ್ತು ಚಂದ್ರು ಅಂತ, ನಾವು 3 ಜನ. ಅಲ್ಲಿ ಹೋಗ್ಬಿಟ್ಟು ಆವಾಗಲೇ ನಾನು ರಾಜ್ಕುಮಾರ್ ಥರ ಅಂತ ಹಿಂಗಂತ ಅವ್ರು ಇವಾಗ ಅದನ್ನು ತುಂಬ ನೆನ್ಸ್ಕೊಂಡು ನೆನ್ಸ್ಕೊಂಡು ನಗ್ತಾ ಇರ್ತೀವಿ. ಆವಾಗಲೇ ನನ್ನ ಮಗನ ನೀನು ಹಂಗೆ ಮಾಡ್ತಾ ಇದ್ದೆ, ಕೊನೆಗೂ ಹೋಗೇ ಬಿಟ್ಟಲ್ಲ ನೀನು ಅಲ್ಲಿಗೆ ರೀಚ್ ಆದಿಲ್ಲ ಅಂತ.
ಹ್ಮ್
ಸೊ ಅವ್ರು ಪ್ರೌಡ್ ಫೀಲ್ ಮಾಡ್ತಾರೆ. ಸೊ ಅದೊಂದು the best memory.
ಹ್ಮ್ ಅಂದ್ರೆ ಆಗ್ಲಿಂದ ನಿಮ್ಗೆ ಇದ್ರಲ್ಲಿ ಆಸಕ್ತಿ ಇತ್ತು?
ಹಾಂ, ಆಸಕ್ತಿ ಅಂದರೆ ಅದೇ ಮನೆಯಲ್ಲೇ ನಮ್ಮ ಕುಟುಂಬನೇ ಒಂದು ರಂಗಭೂಮಿಯ ಹಿನ್ನೆಲೆಯಿಂದ ಬಂದಿರುವಂಥದ್ದಲ್ವ.
ಹ್ಮ್
ನನ್ನ ತಂದೆಯವರು ನಾಟಕಗಳನ್ನು ಬರೆದು ಸ್ವತಃ ಅವರೇ ರಚನೆ ಮಾಡಿ ನಿರ್ದೇಶನ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಅದು ನಮ್ಮ ಮನೆಯ ವಾತಾವರಣ ಒಂದು ನಾಟಕದ ತಾಲೀಮಿನ ಥರ ಇತ್ತು ನಮ್ಮ ಮನೆ.
ಓಕೆ.
ಪ್ರತಿದಿನ ಆರ್ಟಿಸ್ಟ್ಗಳು ಬರ್ತಾ ಮನೆಗೆ ನಾಟಕ ಮಾಡೋರು ಬರ್ತಾಯಿದ್ರು, ಹಾರ್ಮೋನಿಯಂ ಸೌಂಡ್ ಕೇಳ್ತಾ ಇತ್ತು, ತಬಲದ ಮ್ಯೂಸಿಕ್ ಕೇಳ್ತಾ ಇತ್ತು. ಅದೇ ನೋಡಿ, ಬೆಳೀತಾ ಇರಬೇಕಾದ್ರೆ ನಮಗೆ ಅದನ್ನೇನು ನಾವು ಕಲಿತೀವೋ ಬಿಡ್ತೀವೋ, ಆ ಸೌಂಡ್ಗಳು ನಮ್ಮನ್ನು ನಮಗೇ ಗೊತ್ತಿಲ್ಲದೆ ನಮ್ಮೊಳಗೆ ಅದು ಸೇರ್ಕೊಂಡಿರುತ್ತೆ.
ಸಬ್ಕಾನ್ಷಿಯಸ್ ಮೈಂಡಲ್ಲಿ. ನಿಜ.
ಸೊ ಹಾಗೆ ನನ್ನ ರಂಗಭೂಮಿಯ ಕ್ಷೇತ್ರದಿಂದನೇ ಹಿನ್ನೆಲೆಯಿಂದ ಬಂದಿರೋದ್ರಿಂದ ಆಸಕ್ತಿ ಗೊತ್ತಿಲ್ಲ, ಅದು ಆಸಕ್ತಿನೋ ಅಥವಾ ಅದು ನನ್ನ ಬ್ಲಡ್ಡಲ್ಲಿ ಬಂದಿದೆ ಅಂತ ಅಂದ್ಕೊಳ್ತೀನಿ.
ಓಕೆ. ಸೊ ನೀವು ಒಂದು ಕುಟುಂಬ ಅವಾರ್ಡ್ಸ್ ಮಾಡಿದಾಗ ಅಲ್ಲಿಗೆ ತಂದೆಯವ್ರು ಬಂದಿದ್ರು. ಅದು ಬಹಳ ಸ್ಪೆಷಲ್ ಮೂಮೆಂಟ್ ಫಾರ್ ಎನಿಬಡಿ. ಯಾಕೆಂದ್ರೆ ನಾವು ಅಪ್ಪ ಅಮ್ಮನ ಯಾವಾಗ ಪ್ರೌಡ್ ಫೀಲ್ ಮಾಡಿಸ್ತೀವಿ ಅಂದ್ರೆ, ನಾವು ಯಾವುದೋ ಒಂದು ಸ್ಟೇಜಿಗೆ ಹೋದಾಗ ಅವರು ಅಲ್ಲಿ ಬಂದಾಗ ಅದು ಬಹಳ ಪ್ರೌಡ್ ಫೀಲ್ ಆಗುವಂಥ ಮೂಮೆಂಟ್. ನಿಮ್ಮ ತಂದೆಯವ್ರ ಬಗ್ಗೆ ಹೇಳೋದಾದ್ರೆ ಏನೇನನ್ನ ಅಳವಡಿಸ್ಕೊಂಡಿದ್ದೀರಿ ನೀವು ಅವರಿಂದ, ಏನೇನನ್ನ ಕಲ್ತಿದ್ದೀರಿ?
ನಮ್ಮ ತಂದೆಯವರದೇ ಅನುಕೂಲಸ್ಥರಲ್ಲ, ಆದರೆ ಈ ನಾಟಕದ ಹುಚ್ಚಿತ್ತಲ್ಲ ಅದು ಬಹಳವಾಗಿತ್ತು ಅವರಿಗೆ.
ಹ್ಮ್
ಅಂದರೆ ಆ ಸಂಘಟನೆ, ಅವ್ರು ಕೇವಲ ಬರೀ ನಾಟಕಕಾರಾಗಿರಲಿಲ್ಲ ನಮ್ಮ ತಂದೆ. ಒಬ್ಬ ಅದ್ಭುತವಾದ ದಲಿತ ಸಂಘರ್ಷ ಸಮಿತಿ ಅಂತ ಒಂದು ಸಮಿತಿ ಇದೆ, ಅದರಲ್ಲಿ ಅವರು ಸಾಕಷ್ಟು ಕೆಲಸಗಳನ್ನ ಮಾಡಿಕೊಂಡು ಸಮಾಜಮುಖಿಯಾದಂಥ ಕೆಲಸಗಳು ಏನೇ ಇದ್ರೂ ಕೂಡ ಅವ್ರು ಮಾಡ್ಕೊಂಡು ಬರ್ತಾಯಿದ್ರು. ಅದನ್ನು ಹೊರತಾಗಿ ನಾನು ನಮ್ಮ ತಂದೆಯಿಂದ ಏನು ಕಲಿಬಾರ್ದು ಅನ್ನೋದನ್ನು ಬಹಳ ಕಲ್ತಿದ್ದೀನಿ.
ಹ್ಮ್
ನಾನು ಏನು ಕಲಿತೆ ಅನ್ನೋದಕ್ಕಿಂತ ಭಾಳ ಜನ ಅದನ್ನ ಹೇಳ್ತಾರೆ, ನಮ್ಮ ಅಪ್ಪನಿಂದ ಏನು ತೊಗೊಂಡೆ, ನಮ್ಮ ಅಪ್ಪನಿಂದ ಅದು ತೊಗೊಂಡೆ. ನಾನು ನಮ್ಮ ತಂದೆಯಿಂದ ಏನು ಕಲಿಬಾರ್ದು ಅನ್ನೋದನ್ನೇ ಹೆಚ್ಚು ಕಲ್ತಿದ್ದು.
ಹ್ಮ್
ನಮ್ಮ ತಂದೆಯವರು ಇವನ್ನೆಲ್ಲವನ್ನೂ ಮಾಡ್ತಾ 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 ಫ್ಯಾಮಿಲಿಗಳನ್ನ ಮರಿತಾ ಬರ್ತಾಯಿದ್ರು.
ಓಕೆ.
ಸೊ ನಾಟಕ ಅಂದರೆ ಹೊರಟ್ಬಿಡೋರು, ನಾಟಕ ನಾಟಕ ಅಷ್ಟೇ, ಜನ ನಾಟಕ ಜನ ನಾಟಕ ಅಂತ. ಅದ್ರ ಜೊತೆ ಜೊತೆಗೆ ಮಾಡ್ಬೋದು. ಇವಾಗ ನಾನು ತಪ್ಪು ಮಾಡ್ತಾ ಇಲ್ಲ.
ಹ್ಮ್
ನಾನು ಫ್ಯಾಮಿಲಿಗೆ ಎಷ್ಟು ಟೈಮ್ ಕೊಡಬೇಕು ಅಷ್ಟು ಕೊಟ್ಟೇ ಕೊಡ್ತೀನಿ, ಸ್ನೇಹಿತರಿಗೆ ಎಷ್ಟು ಟೈಮ್ ಕೊಡಬೇಕು ಅಷ್ಟು ಕೊಟ್ಟೇ ಕೊಡ್ತೀನಿ. ಅದರ ಜೊತೆಗೆ ನನ್ನ ವೃತ್ತಿಗೆ ನಾನು ಎಷ್ಟು ಕೊಡಬೇಕು ಅದನ್ನು ನಾನು ಆ ಸಮಯವನ್ನು ಕೊಡ್ತಾ ಬರ್ತಾ ಇದ್ದೀನಿ.
ಹ್ಮ್
ಸೊ ಅದನ್ನು ಹೊರತಾಗಿ ನಮ್ಮ ತಂದೆಯವ್ರ ಬಗ್ಗೆ ಮಾತಾಡಬೇಕು ಅಂದರೆ, ಆ ಬೇಸರ ಒಂದು ಬಿಟ್ಟರೆ ಅವರೊಬ್ಬ ಅದ್ಭುತವಾದ ಮನುಷ್ಯ. ಕಣ್ಣೆದುರಿಗೆ ನೋಡಿದ್ದೀವಿ. ಯಾರೇ ಒಬ್ಬರು ಪಾಪ ಏನೇ ಸಮಸ್ಯೆ ಅಂತ ಬಂದರೂ ಫಸ್ಟ್ ನಮ್ಮ ತಂದೆ ಹತ್ರ ಬರೋರು, ಸಮಸ್ಯೆಗಳನ್ನ ಹೇಳ್ಕೊಳ್ಳೋರು. ಅವ್ರ ಕೈಲಾದಷ್ಟು ಅವರು ಏನು ಹೆಲ್ಪ್ ಮಾಡ್ಬೋದು, ಮಾರಲ್ ಆಗಿರ್ಬೋದು ಅಥವಾ ಬೇರೆ ಥರದಲ್ಲಿ ಕಣ್ಣಾರೆ ನೋಡಿದ್ದೀವಿ ಆ ಸಹಾಯಗಳನ್ನು ಮಾಡಿರುವಂಥದ್ದನ್ನು. ಸೊ ಅದರ ಜೊತೆಗೆ ನಾಟಕಗಳನ್ನು ಮಾಡುವಂಥದ್ದು, ಅದರ ಜೊತೆ ನೋಡಿ ನಾಟಕ ಒಂದು ರೀತಿ ಒಗ್ಗೂಡಿಸುವಂಥ ಕ್ಷೇತ್ರ ಅಲ್ವೇ, ನಮ್ಮನ್ನು ಜನಗಳನ್ನು ಒಗ್ಗೂಡಿಸುವಂಥದ್ದು.
ಹ್ಮ್ ನಿಜ.
ಅದು ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿರ್ಬೋದು ಹಳ್ಳಿಗಳಲ್ಲಿ. ಆ ಸಮಯದಲ್ಲಿ ಹಳ್ಳಿಗಳಲ್ಲಿ ಆ ಥರ ಒಂದು ಜನಗಳನ್ನೆಲ್ಲ ಒಗ್ಗೂಡಿಸ್ಕೊಂಡು ಹಳ್ಳಿಗಳಲ್ಲಿ ನಾಟಕಗಳನ್ನು ಮಾಡುವಂಥದ್ದು ಕೆಲಸಗಳನ್ನು ಮಾಡ್ಕೊಂಡು ಬರ್ತಿದ್ರು. ಸೊ ಹಾಗಾಗಿ ನನ್ನ ತಂದೆಯ ಮೇಲೆ ನನಗೆ ಬಹಳ ಹೆಮ್ಮೆ ಇದೆ. ಅದಾದ ಮೇಲೆ ಅವರು ನಮ್ಮ ತಾಯಿ ತೀರ್ಕೊಂಡ್ಮೇಲೆ ಒಂದಷ್ಟು ವರ್ಷಗಳು ಅವರು ತುಂಬ ಅದ್ಭುತವಾದ ಲವರ್ ನಮ್ಮ ತಂದೆ. ಬಹಳ ಲವ್ ಮಾಡ್ತಾಯಿದ್ರು ನಮ್ಮ ತಾಯಿನ.
ಹ್ಮ್
ತಾಯಿ ತೀರ್ಕೊಂಡಿದ್ದೆ ತಡ ಸಡನ್ನು ಚೇಂಜ್ ಆಯ್ತು. ನಮ್ಮ ತಂದೆಯ ಸಂಪೂರ್ಣ ಒಂದು ಜೀವನ ಶೈಲಿನೇ ಬದಲಾಗೋಯ್ತು ಅವತ್ತು.
ಹ್ಮ್
ಹಿಂಗಿದ್ದ ಮನುಷ್ಯ ರಪ್ಪ ಅಂತ ಹಿಂಗೆ ತಿರ್ಕೊಂಡು ಹೊರಟ್ಬಿಟ್ರು ವಾಪಸ್ಸು. ನಂದು ಇಲ್ಲಿಗೆ ಮುಗೀತು ಲೈಫು ಅಂತ ಹಿಂಗೆ ಹೊರಟ್ಬಿಟ್ರು ಅವ್ರು ವಾಪಸ್ ಲೈಫಿಂದ.
ಓಕೆ. ಅಂದ್ರೆ ಎಷ್ಟು ವರ್ಷ ಆಯ್ತು ಅಮ್ಮ ಹೋಗಿ?
ಅಮ್ಮ ತಿರ್ಕೊಂಡು ಎಕ್ಸಾಕ್ಟ್ 15 years, 15 ವರ್ಷ.
15 years. ಏನಾಗಿತ್ತು?
ನಾವು ಆವಾಗ ನಮಗೊಂದು ಸಣ್ಣ ಯಾವಾಗ ತಾನೇ ಜೀವನವನ್ನು ಶುರು ಮಾಡಿದ್ದವ್ರು ನಾವು. ಆ ಕಾಯಿಲೆ ಹೆಸರೇ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ, ಆ ಥರದ್ದೇನೋ ಒಂದು ಕಾಯಿಲೆ ಅಂಥದ್ದು. ಸೊ ಒಂದು ಮೆಡಿಕಲ್ ಪ್ರಾಬ್ಲಮಿಂದ ಅವ್ರು ತೀರ್ಕೊಂಡಿದ್ದು.
ಹ್ಮ್
ಸೊ ಹಾಗೆ ನಮ್ಮ ತಾಯಿಯ ಸಾವಿನಿಂದ ಅವರು ಬಹಳ ಬೇಸರ ತಗೊಂಡ್ರು ಅಥವಾ ಇನ್ನು ಮುಗೀತು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದರು ಗೊತ್ತಿಲ್ಲ. ಅಲ್ಲಿಗೆ ಅವರ ಎಲ್ಲ ರೀತಿಯ ಕೆಲಸಗಳು ಕೂಡ ಹಿಂಗೆ ಸ್ಪೀಡಾಗಿ ಆಗಿದ್ದು ಹಿಂಗೆ ರಪ್ಪ ಅಂತ ನಿಂತ್ಕೊಳ್ತು.
ಹ್ಮ್
ಬಹುಶಃ ಒಂದು ರಿಲೇ ಅಂತಾರೆ, ರಿಲೇ ಆಟ ಗೊತ್ತಲ್ವಾ?
ಹ್ಮ್ ಹೌದು.
ರಿಲೇ ಥರ ನಮ್ಮ ಅಪ್ಪ ಎಲ್ಲಿ ನಿಂತರು ಅಲ್ಲಿಂದ ನಾನು ಶುರು ಮಾಡಿದ್ದೇನೋ ಅಂತ ಅನ್ಸುತ್ತೆ ಆ ಸ್ಪೀಡ್ನ.
ಸಣ್ಣವಿದ್ದ ನಾಟಕಗಳನ್ನು ಮಾಡ್ಕೊಂಡು ಬಂದಿದ್ದೇನೋ ಗೊತ್ತಿಲ್ಲ. ಅಲ್ಲಿ ನಮ್ಮ ತಂದೆ ಯಾವಾಗ ಶುರುವಾಯಿತು ಅಲ್ಲಿಂದ ನಾನು ಮತ್ತೆ ಶಿವಮೊಗ್ಗ ಹೊಂಗಿರಣ ಅಂತ ಒಂದು ತಂಡಕ್ಕೆ ಆ ಸಮಯದಲ್ಲೇ ನಾನು ಜಾಯ್ನ್ ಆಗಿದ್ದೆ. ಅಲ್ಲಿಂದ ನನ್ನ ನಾಟಕದ ಜರ್ನಿ ಒಂದು ಸ್ಪೀಡ್ ಜಾಸ್ತಿ ಆಯಿತು. ಓಕೆ.
ಸೊ ನಾಗ್ಲೇ ಮಾತಾಡ್ತಾ ಕೇಳಿದೆ, ನೀವು ಬೆಂಗಳೂರಲ್ಲೇ ಇರಲ್ಲ ಅಂತ ಹೇಳಿದ್ರಿ.
ಹ್ಞೂ.
ಅಂದ್ರೆ ಕೆಲಸ ಇದ್ದಾಗ ಮಾತ್ರ ನಾನು ಇಲ್ಲಿ ಬರ್ತೀನಿ, ಅದರ್ವೈಸ್ ನಾನು ಊರಲ್ಲಿ ಇರ್ತೀನಿ ಅಂತ. ಅಪ್ಪನ ನೋಡ್ಕೊಳ್ಳುವಂಥ ಒಂದು ಕೆಲಸಗಳು ನಡೀತಿದೆ ಅನ್ನೋದನ್ನ ನಾವು ಕುಟುಂಬ ಅವಾರ್ಡ್ಸಲ್ಲಿ ನೋಡಿದ್ವಿ. ಏನಾಗಿದೆ ತಂದೆಯವ್ರಿಗೆ?
ತಂದೆ ಅದೇ ಹೇಳಿದ್ನಲ್ಲ, ನಮ್ಮ ತಾಯಿಯವರು ತೀರ್ಕೊಂಡಿದ್ದ ಶಾಕಿಗೆ ಅವರಿಗೆ ಆಗಲಿಲ್ಲ ಅದರಿಂದ ಹೊರಗೆ ಬರೋದಕ್ಕೆ. ಅವರಿಗೆ
ಹ್ಮ್
ಅವರದಲ್ಲದ ಒಂದಷ್ಟು ಎಕ್ಸ್ಟ್ರಾಗಳನ್ನೇನೋ ಮಾಡೋದಕ್ಕೆ ಹೋದರು, ಅವರಲ್ಲ ಅದು. ಆದರೆ ಎಫೆಕ್ಟಿಂದನೇನೋ ಅವರಿಗೆ ಪ್ಯಾರಲಿಸಿಸ್ ಆಯಿತು. ಸೊ ಅವರಿಗೆ ಒಂದು ರೈಟ್ ಸೈಡು ಫುಲ್ ಪ್ಯಾರಲಿಸ್ ಆಗಿದೆ.
ಹ್ಮ್
ಸೊ ಅದರ ಜವಾಬ್ದಾರಿ ಅಂತಲ್ಲ, ಅದೇ ನಾನು ಅವತ್ತು ಹೇಳಿದಾಗೆ ಅದು ನಮ್ಮ ಕರ್ತವ್ಯ ಅಂತ ನಾವು ನಮ್ಮ ಇಡೀ ಫ್ಯಾಮಿಲಿ, ಯಾಕಂದರೆ ಅವ್ರನ್ನ ನೋಡಿ ಬೆಳೆದಿದ್ವಿ ನಾವು. ನಾವು ಮನುಷ್ಯ, ನಮ್ಮ ತಂದೆಯವರು ಒಂದು ರಗಡಾಗಿದ್ದಂಥವ್ರು. ಆಮೇಲೆ ನಮ್ಮ ತಂದೆಯ ಹೆಸರು ಕೇಳಿದರೆ ನಾವು ಒದ್ದೆ ಆಗ್ತಿದ್ದವರು, ಚಡ್ಡಿ ಒದ್ದೆ ಮಾಡ್ಕೊಳ್ತಿದ್ದವರು. ಆ ಥರದ ಒಬ್ಬ ಮನುಷ್ಯ ಕಂಪ್ಲೀಟು ಬೇರೆ ರೀತಿಯ ವ್ಯಕ್ತಿಯಾಗಿ ನಮ್ಮ ಕಣ್ಣಿಗೆ ಕಂಡಾಗ ಹೆಂಗೆ ರಿಸೀವ್ ಮಾಡ್ಕೊಳ್ಳೋದಕ್ಕಾಗತ್ತೆ? ಅವ್ರು ಹಾಗೆ ಇರಬೇಕು. ಇವತ್ತಿಗೂ ನಮ್ಮ ತಂದೆ ಹಾಲಲ್ಲಿ ಮಲಗ್ತಾರೆ.
ಹ್ಮ್
ಎಲ್ಲಾದರೂ ಒಂದೆರಡು ದಿನ ಹಾಲ್ ಖಾಲಿ ಅನ್ನಿಸ್ತಂದ್ರೆ ನಮ್ಮ ಕೈಯಲ್ಲಿ ಅದನ್ನು ರಿಸೀವ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಅವ್ರು ಅಲ್ಲಿ ಕೂತಿರ್ಬೇಕು. ಆ ಸ್ಟ್ರೆಂತ್ ಅವ್ರೇನೂ ಮಾಡಲ್ಲ, ಮನೇಲಿ ಇರ್ತಾರಲ್ವ, ಅದೇ ಒಂದು ಸ್ಟ್ರೆಂತ್ ಅನಿಸುತ್ತೆ. ಹಿರಿಯರಿಗಿರುವಂಥ ಶಕ್ತಿ ಅದಂತ ಅನಿಸುತ್ತೆ. ಮನೇಲೊಬ್ಬರು ಹಿರಿಯರಿರ್ಬೇಕು ಅಂತಾರಲ್ಲ, ನಮ್ಮ ತಂದೆಯಿಂದ ನಾನು ಭಾಳ ಕಲ್ತಿದ್ದೀನಿ.
ಹ್ಮ್
ಏನೋ ಎಲ್ಲ ಮಾಡ್ತಿದ್ದಾಗ ಇದ್ದಂತಹ ನಮ್ಮ ಪವರು, ಮತ್ತು ಏನೂ ಇಲ್ದಾಗಲೂ ಕೂಡ ಅವರು ಆ ಗತ್ತಲ್ಲ ಕೂತ್ಕೊಂಡು ಸುಮ್ಮನೆ ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ರು. ನಮಗೆ ನಮ್ಮ ಅಪ್ಪ ಇದ್ದಾರೆ, ಆ ಪ್ರೆಸೆನ್ಸ್ ಇದೆಯಲ್ಲ, ಅದೇ ನಮಗೊಂದು ಪವರು, ಆ ಎನರ್ಜಿ ಕೊಡುತ್ತೆ ಮನೇಲಿ.
ಆ ಪ್ರೆಸೆನ್ಸ್ ಸತ್ಯ. ತಂದೆಯವರಿಗೆ ಎಷ್ಟು ಖುಷಿ ಇದೆ ಇವತ್ತಿನ ನಿಮ್ಮ ಈ ಒಂದು ಬೆಳವಣಿಗೆಯ ಬಗ್ಗೆ, ಇವತ್ತು ನೀವಿರುವಂಥ ಒಂದು ಸಿಚುವೇಶನ್ ಬಗ್ಗೆ ಎಷ್ಟು ಹೆಮ್ಮೆ ಇದೆ, ಎಷ್ಟು ಖುಷಿ ಇದೆ?
ಸಹಜವಾಗಿದೆ, ಅವ್ರು ಅಂದ್ಕೊಂಡಿರ್ಲಿಲ್ಲ ಬಹುಶಃ ನಾಟಕದ ಆಸಕ್ತಿ ಇವನಿಗೆ ಈ ರೇಂಜಿಗೆ ಆಳವಾಗಿ ಇಳ್ಕೊಂಡಿದೆ ಅಂತ ಅವರಿಗೆ ಅರ್ಥ ಆಗಿರ್ಲಿಲ್ವೇನೋ ಗೊತ್ತಿಲ್ಲ. ನನ್ನ ಒಂದೆರಡು ನಾಟಕ ಹಳ್ಳಿಯಲ್ಲಿ ನಾನು ಕೂಡ ನಮ್ಮ ತಂದೆಯವರು ಮುಗಿಸಿದಾಗ ನಾನೇ ಕೂಡ ಹಳ್ಳಿಯಲ್ಲಿ ಒಂದು 3 ನಾಟಕಗಳನ್ನು ಸ್ವತಃ ಬರೆದ ನಿರ್ದೇಶನ ಮಾಡಿದೆ.
ಹ್ಮ್
ಆವಾಗ ಎಲ್ಲ ಒಂದು ಕಡೆ ಏನೋ ಆಗ್ತಾ ಇದ್ದಾನಲ್ಲ ಇವನು, ಲೋಫರ್ ನನ್ನ ಮಗ, ನಂತರನೇ ಬೇಡವಾಗಿತ್ತಾರೆ ಇವನಿಗೆ, ನಾನು ಹಾಳಾಗಿ ಸಾಲದ ಇವನು ಶುರು ಮಾಡ್ತಾ ಇದ್ದಾನೆ ನಾನು ಅಂತ ಅಂದ್ಕೊಂಡಿದ್ದು ಉಂಟವರು. ಬಟ್ ಅದನ್ನು ಮೀರಿ ಇನ್ನೊಂದು ಸ್ಟೆಪ್ಪು, ಅವರು ಹಳ್ಳಿಲೇ ಮುಗಿದಂತಹ ಅವರ ಕಲಾ ಜೀವನವನ್ನು ಅದನ್ನು ಮುಂದುವರೆದ ಭಾಗವಾಗಿ ನಾನು ಮುಂದುವರ್ಸ್ಕೊಂಡು ಹೋಗಿರೋದು ಇದೆಯಲ್ಲ, ಅದು ಅವರಿಗೆ ಬಹಳ ತೃಪ್ತಿ ಇದೆ. ಅದನ್ನು ಬಹುಶಃ ನೀವು ಕುಟುಂಬ ಅವಾರ್ಡ್ಸಲ್ಲೂ ಕೂಡ ನೋಡಿರ್ತೀರಿ ಅವ್ರ ಕಣ್ಣುಗಳ ಮೂಲಕ.
ಹ್ಮ್ ನಿಜ.
ತುಂಬ ಪ್ರೌಡ್ ಫೀಲ್ ಇದೆ ಅವರಿಗೆ. ಇವತ್ತು ಕೂಡ ಅವರು ಸೀರಿಯಲ್ಗಳು ನೋಡ್ಬೇಕಾದ್ರೆ ನಾನೇ ಸೀನ್ಗಳು, ನಮ್ಮ ಸೀನ್ಗಳು ಬಹುಶಃ ನಾವು ಒಂದಿಷ್ಟು ನೋಡಿರ್ತೀವಲ್ವ, ಇಲ್ಲಿ ನಮ್ಮ Serial ಬರ್ಬೇಕಾದ್ರೆ ಏನೋ ಒಂಚೂರು ಕ್ರಿಕೆಟ್ ಏನಂದ್ರೆ ಬರ್ತದೆ, ಚೇಂಜ್ ಮಾಡೋಕೆ ಹೋದ್ರೆ ಯಾವ ಕಾರಣಕ್ಕೂ ಬಿಡಲ್ಲ ಅವರು.
ಓಕೆ.
1 ಅವರ್ ಅವ್ರದ್ದೇ, ನನ್ನ ಮಗನ Serial ಫಸ್ಟು.